ಹಾಂ,
ಯಾಕ್ರಿ ಇವತ್ತೇನು ಕಾರ್ಯಕ್ರಮ ಐತ್ರಿ ಮನ್ಯಾಗ?
ಇವತ್ತ ಕಾರ್ಯಕ್ರಮ ಅರ್ಶಿನ ಕುಬ್ಸ ತಗೊಂಬರಾಕತ್ತಾರವ.
ಸಪ್ಯಾಗ ಅರ್ಶಿನ ಕುಬ್ಸ ತೊಗೊಂಬರತ್ತಾರನ್ರಿ?
ಹಾಂ, ಅರ್ಶಿಣದ ಅಕ್ಕಿ ಗಂಟು ಅಂತಾರ.
ಹಾಂ
ಅವರು ಮೊದಲು ತಂದು ಕೊಟ್ಟು ಹೋಗ್ತಾರ.
ಹಾಂ ಅಮ್ಮ.
ಆ ಬಳಿಕ ನಾವು ಆಮ್ಯಾಗ ಅರ್ಶಿಣದ ಅಕ್ಕಿ ಗಂಟು ಅವ್ರಿಗೆ ಹುಡುಗನ ಮನೆಯವ್ರಿಗೆ ಕೊಟ್ಟು ಬರ್ಬೇಕು ಮದ್ಮಗ ಹೋದ.
ಹೌದನ್ರಿ? ಅವಾಗ ಇದ್ದಿದ್ದಿಲ್ಲ ಅಮ್ಮ, ಹುಡುಗನ ಮನೆಗೆ ಕೊಡೋದು ಇದ್ದಿದ್ದಿಲ್ಲ ರೀ ಅವಾಗ?
ಮೊದಲಿನ ಕಾಲದಾಗ ಇದ್ದಿದ್ದಿಲ್ಲ, ಈಗೆಲ್ಲ ಹೊಸ ಹೊಸ ಕಾಲ ಬಂದ್ಬಿಟ್ಟಾವ ಈಗ.
ಹಾಂ. ಹೌದನ್ರಿ?
ಹಾಂ, ಈಗ ಅವ್ರು ತಂದು ಕೊಟ್ಟಿಂದಾಗ ನಾವು ಅವ್ರ ಮನೆಗೆ ತಗೊಂಡು ಹೋಗಿ ಕೊಟ್ಟು ಬರ್ಬೇಕು.
ಹ್ಞೂ. ಹೌದನ್ರಿ?
ಹಾಂ, ಅರ್ಶಿಣದ ಅಕ್ಕಿ ಗಂಟು.
ಹ್ಞೂ.
ಹಾಂ, ಇನ್ನು ಇನ್ನು ಇವತ್ತೆಷ್ಟು ಎರಡು ತಾರೀಕನ?
ನಮ್ಮ ಸಪ್ಯಾನ ಮದ್ವೆ ಇನ್ನು ಎಷ್ಟು ದಿನ ಉಳೀತ್ರಿ? ಹಾಂ ರೀ.
ಇನ್ನು ಹತ್ತೊಂಬತ್ತನೇ ತಾರೀಕಿಗೆ ಐತಿ ನೋಡಿ ಮದ್ವೆ.
ಹೌದೇನ್ರಿ?
ಹಾಂ, ಹದಿನೈದು ದಿವಸ ಅಲ್ಲ.
ಹ್ಞೂ. ಎಲ್ಲಾರ್ಗ ಅಲ್ಲಮ್ಮ, ಎಲ್ಲಾರ್ಗು ಒಂದು ಮಾತು ಕರೆದು ಬಿಡ್ರಿಪ್ಪ ನೀವು ಮದ್ವೆಗೆ.
ಹಾಂ, ಎಲ್ಲರೂ ಕ ನಮ್ಮ ಸಪ್ಯಾನ್ ಮದ್ವೆ ಹತ್ತೊಂಬತ್ತಕ್ಕೆ ಐತಿ ನೋಡ್ರಿ. ನಾವು ಅನ್ಕಾಗ ನಿಮ್ಮನ್ನ ನೋಡಿರಂಗಿಲ್ಲ, ನೀವು ನಮ್ಮನ್ನ ನೋಡಿರ್ತೀರಿ. ಎಲ್ಲಾರು ಅಕ್ಕಿ ಕಾಳಿಗೆ ಬಂದು ಮದುಮಕ್ಳಿಗೆ ಆಶೀರ್ವಾದ ಮಾಡಿ ಅವ್ರಿಗೆ ಹೋಗ್ಬೇಕು. ನೀವು ಎಲ್ಲಾರು ಬಂದು ಉಣ್ಕಲ್ಗೆ ಎಲ್ಲಾರು ಲಗ್ನಕ್ಕೆ ಬರ್ರಿ ಅಂತ ಬ ಎಲ್ಲಾರ್ಗೆ ಕರ್ಯಾಕತ್ತೆ ನೋಡ್ರಿ. ಕೈ ಮುಗಿದು ಎಲ್ಲಾರು ಬರ್ರಿ. ತಾಜ್ನಗರ ಹಾಲ್ನ್ಯಾಗ ಮದ್ವೆ ಐತಿ ಉಣ್ಕಲ್ಲಾಗ. ಎಲ್ಲಾರು ಬಂದು ಅಕ್ಕಿ ಕಾಳು ಹಾಕಿ ಮದ್ಮಕ್ಳಿಗೆ ಆಶೀರ್ವಾದ ಮಾಡಿ ಹೋಗ್ರಿ.
ಹಾಂ ರೀ. ಈಗ ಇನ್ನೂ ಬಂದಿಲ್ಲಮ್ಮ ಬೀಗ್ರು?
ಇನ್ನೂ ಬಂದಿಲ್ಲ, ಒಂದು ಗಂಟೆಗೆ ಬರ್ತಾರಂತ ಈಗ.
ಒಂದು ಗಂಟೆಗೆ ಬರ್ತಾರಂತೇನು ರೀ?
ಹಾಂ, ಒಂದು ಗಂಟೆಗೆ ಬರ್ತಾರಂತ. ಅದಕ್ಕೆ ಈಗ ಎಲ್ಲಾರು ಬಂದೆ ನೋಡು.
ಹಾಂ ಹಾಂ, ಬರ್. ಹಾಂ, ಚಲೋ ಆತು ಬಿಡ್ರಿ.
ಹ್ಞೂ.
ಈ ಓಡ್ನಿ ಇಲ್ಲಾಂದ್ರ ನಡಿತೈತ್ರಿ.
ನಸ್ರನ ಏನು ಡ್ರೆಸ್ ಮಸ್ತ್ ಐತಲ್ಲ, ಭಾರಿ ಸೂಪರ್ ಆಗೈತೆ ನೋಡು.
ಹಾ ನೋಡ್ರಿ, ಚಂದಾಗೈತ್ರಿ ನೋಡ್ರಿ. ಚಚಿ ಹೆಂಗಾಗೈತಿ ಹಿಂದ ಮುಂದ ಸನ ಅದಾಳ ನೋಡ್ರಿ.
ಸಣ್ಣ ಸಣ್ಣ ಹೊಲ್ದಳನ ಮಸ್ತ್ ಆಗೈತೆ ನೋಡ.
ನಮ್ ಟೈಲರ್ ಬೆಸ್ಟ್ ಅದಾಳ.
ಟೈಲರ್ ಅಂತ ಸೂಪರ್ ಅದ ಬಿಡ.
ಹ್ಮ್ ಮತ್ತ
ಹೌದೇನ? ಈಗ
ಇವ್ರ ಅರ್ಶಿ ಯಾರ್ರಿ ಹೋದವ್ರ ಮುಂದ್ ಹೋದವ್ರು.
ಅದ ಅರ್ಶಿಯಾಗ ಈಗ ಹೊಲ್ದು ಕೊಟ್ಟಾಳ ಹಂಗಿನ? ಈಗ ಹೊಲ್ಸ್ ಹೊಲ್ಸ್ ಈಗ ಹಾಕೊಳಕತ್ತೀರ ನೀವು?
ಈ ಒಂದ್ ತಾಸ ಒಳಗ ಅಂತ ಅಂತ ಟೈಲರ್ ಎಲ್ಲಿ ಸಿಗಂಗಿಲ್ಲ.
ಹೌದಿಲ್ಲ?
ಒಂದ್ ತಾಸ ಒಳಗ ಮುಂಚೆಕ್ನ ಹಾಕೊಳ ಒಂದ್ ತಾಸ ಮುಂಚೆಕ್ ಹೇಳ್ರಿ.
ಚೆನ್ನಾಗೈತಲ್ಲ ಪರ್ನಾಪ? ಚೆನ್ನಾಗೈತಲ್ಲ ಹಂಗೆ? ಸೂಪರ್ ಆಗೈತೆ.
ಅರ್ಶಿಗೆ ಒಂದೊಂದ್ ಹೊಲಸ್ಕೊಂಡ್ಬಿಡ್ರಿ ನೀವ.
ನಾವ ಅಂತ ಹೊಲ್ಸ್ಕೊಂತೀವಿ ತಡಿ ಈ ಸಲ ಸಪ್ಯಾನ್ ಮದುವೆಗೆ.
ಇವ ತಾಯಿ ಯಾರ ಮಗಳ ಯಾರ ಅನ್ಬೇಕು ನೋಡು.
ಸಣ್ಣ ನಮ್ಗ ಅಂತ ಹೊಲ್ದು ಕೊಟ್ಬಿಡಿ ಈಗ ಸಪ್ಯಾನ್ ಮದುವೆಗೆ. ಆ?
ಏನ್ಮ ಅರ್ಶಿ.
ಈಗ ನೋಡ್ರಿಪ್ಪ ಬೀಗರು ಬಂದರೆ ಅರ್ಶಿಣದಕ್ಕಿ ಗಂಟು ತೊಗೊಂಡು, ಅಂದ್ರೆ ಮದ್ವಿಕಿನ ಮುಂಚೆಗನ ಅರ್ಶಿಣದಕ್ಕಿ ಗಂಟು ತೊಗೊಂಡು ಬರ್ತಾರೆ ರೀ ಗಂಡಿನ ಮನೆಯವ್ರು ರೀ. ಬಂದು ಫಸ್ಟ್ ಹೆಣ್ಮಗಳಿಗೆ ಕೊಟ್ಟು ಹೋಕಾರ್ರಿ. ಆಮೇಲೆ ನಾವೆಲ್ಲರ ಮದುಮಗಗ ನಾವು ಮತ್ತು ಅರ್ಶಿಣ ಗಂಟು ತೊಗೊಂಡು ಮತ್ತು ನಾವು ಹೋಗಿ ಕೊಟ್ಟು ಬರ್ಬೇಕು ರೀ. ಹಂಗೆ ಇರ್ತೈತೆ ರೀ ನಿಯಮ. ಈಗ ಎಲ್ಲರೂ ಬಂದ್ರು ನೋಡ್ರಿ ಅವರು, ಸಪ್ಯಾರತ್ತಿ ಮತ್ತು ಇನ್ನೊಂದು ನಾಲ್ಕು ಜನ ಬಂದ್ರಿ. ಇವ್ರು ನೋಡ್ರಿಪ್ಪ ನಮ್ಮ ಸಪ್ಯಾರ ಅತ್ತಿಯರ್ರಿ. ಇಲ್ಲಿ ಅಮ್ಮ ಮಾತಾಡ್ಸ್ಕೊಂತ ಕುಂತಾರ್ರಿ. ಆಮೇಲೆ ಇಲ್ಲಿ ಒಳಗೆ ಅವ್ರು ಅರ್ಶಿಣ ಗಂಟು ತೊಗೊಂಬಂದಾರಲ್ರಿ, ಅದನ್ನು ಅಮ್ಮ ಉಚ್ಚಾಕತ್ತಾರ್ರಿ. ಬಾಳೆಹಣ್ಣು, ಲಗ್ನ ಪತ್ರ ಅವನ್ನೆಲ್ಲ ಇಟ್ಕೊಂಡು ತೊಗೊಂಬಂದಿರ್ತಾರೆ ರೀ.
ಇದ್ರೊಳಗನ ಅರ್ಶಿಣದ ಅಕ್ಕಿ ಗಂಟು ಅರ್ಶಿಣದ ಅಕ್ಕಿ ಇರ್ತಾವೆ ರೀ. ಅಂದ್ರೆ ಏನು ನಾವು ಮದುಮಗಳನ್ನ ಮಾಡ್ತೀವಲ್ಲ ರೀ ಸೊಪ್ಪ್ಯಾಗ, ಅವತ್ತು ಈ ಅಕ್ಕಿಲಿಂತ್ರನ ನಾವೆಲ್ಲ ನೇಮನೂ ಮಾಡೋದ್ರಿ. ಇವನ್ನ ಹಿಂಗೆ ಗಂಟು ಕಟ್ಟಿ ಭಾಳ ನೇಮ ನಿತ್ಯಲಿಂತ್ರ ಕಟ್ಕೊಂಬಂದು ಕೊಟ್ಟು ಹೋಕ್ಕಾರೆ. ಆಮೇಲೆ ನಾವು ಹಿಂಗೆ ಸೇಮ್ ಎಲ್ಲ ರೀ, ನಾವು ಹಿಂಗೆ ಬಿಳಿ ಬಟ್ಟೆ ತೊಗೊಂಬಂದಿರ್ತೀವಿ ರೀ. ಅದಕ್ಕೆಲ್ಲ ಅರ್ಶಿಣ ಹಚ್ಚಿ ಮತ್ತು ಅಕ್ಕಿ ಎಲ್ಲ ಅರ್ಶಿಣ ಮಾಡಿ ಐದು ಮಂದಿ ಕೂಡಿ ಉಡಿ ತುಂಬ್ಕೊಂಡು ಆಮೇಲೆ ನಾವೆಲ್ಲರೂ ಕಟ್ಟಿ ಕಳಿಸ್ತೀವಿ ರೀ. ನೋಡಿರಿ, ಲಗ್ನ ಪತ್ರನ ಇಟ್ಟು ಕೊಟ್ಟು ಕಳ್ಸ್ಯಾರ ರೀ. ಮತ್ತು ಈಗ ಅಮ್ಮ ಒಂದಿಷ್ಟು ತುಂಬಿದ ಕೊಡ್ಪಂದ ನೀರು ತೊಗೊಂಡು ಅದಕ್ಕೆಲ್ಲ ಚುಮ್ಕಿಸಿ ಎರಡು ಊದಿನ ಕಡ್ಡಿ ತೊಗೊಂಡು ಅದಕ್ಕೆ ಸಹ ಹಚ್ಚಿ ಉಸ್ತಾರೆ. ಆಮೇಲೆ ಲಗ್ನದ ಅಕ್ಕಿ ಗಂಟು ರೀ. ಹಂಗೆ ಹುಚ್ಚಂಗಿಲ್ಲ ರೀ, ಅದೆಲ್ಲ ನೇಮ ನಿತ್ಯ ಇರ್ತಾವೆ ರೀ. ಹಾಗಾಗಿ ಈಗ ಅಮ್ಮ ಹುಚ್ಚಾಕತ್ತಾರ ನೋಡ್ರಿ. ನಮಸ್ಕಾರ ಮಾಡ್ಕೊಂಡು ಹುಚ್ಚೋದ್ರಿ.
पानी पीने के देखो, ये सकने के नहीं है। अरे पर क्या बोली थी मैं, एक दो नाड़े लग देंगे के कर बोली थी है कि नहीं। अरे पर इसे भरने कल रात को तैयार कर कर रखे थे, कल नहीं कर। हम्म
लाल कलर नाड़ी क्या?
हम्म
उलन है
है थोड़ा है थोड़ा।
ಈಗ ನೋಡ್ರಮ್ಮ ಉಚ್ಚಿದಾರೆ ಈಗ ಅದನ್ನು ಅದನ್ನು ಲಾಡಿಲಿಂತ್ರ ಕಟ್ಟಿರ್ತಾರೆ ಗಂಟು. ಅದೇನು ಕೆಂಪದೈತಲ್ರಿ ಅದು ಲಾಡಿ ಅಥವಾ ಲಾ ಕೆಂಪು ಉಲ್ಲನ ಒಟ್ಟು ಕೆಂಪು ಇದ್ರಲಿಂತ್ರ ಕಟ್ಬೇಕು ರೀ, ದಾರಲಿಂತ್ರ. ಹ್ಞೂ ನೋಡ್ರಿ ಇಲ್ಲೆಲ್ಲ ಒಳಗೆ ಈ ಥರ ಎಲ್ಲ ಇಟ್ಟು ಕಟ್ಟಿರ್ತಾರೆ. ಜಂಪರ್ ಪೀಸ, ಅಡಿಕೆ ಎಲೆ ಮತ್ತು ಹೂವು, ಬಳಿಗೆ ದುಡ್ಡು ಅದ್ರೊಳಗೆ ಇಟ್ಟು ಕಟ್ಟಿರ್ತಾರೆ. ಆಮೇಲೆ ಕೊಬ್ಬರಿ ಬಟ್ಲ, ನಿಂಬೆ ಹಣ್ಣು, ಅರ್ಶಿಣದ ಬೇರು, ಅಡ್ಕೆ ಬೆಟ್ಟ ಎಲ್ಲ ಇಟ್ಟು ಕಟ್ಟಿರ್ತಾರೆ. ಹನ್ನೊಂದು ಇವನ್ನ ಇಟ್ಟಾರೆ ಅವ್ರು ಕೊಬ್ಬರಿ ಬಟ್ಲನ. ಆಮೇಲೆ ಹನ್ನೊಂದು ಅಡ್ಕೆ ಬೆಟ್ಟ, ನಿಂಬೆ ಹಣ್ಣು, ಹನ್ನೊಂದು ಅರ್ಶಿಣ ಕೊಂಬು ಇಟ್ಟಾರೆ. ಆಮೇಲೆ ಬಾದಾಮ, ಗೋಡಂಬಿ, ಕಸ್ಕಸಿ, ಅಡ್ಕೆ ಬೆಟ್ಟ, ಮತ್ತು ಬೇರೆ ಎಕ್ಸ್ಟ್ರಾ ಸಕ್ರೆ, ಅರಿಶಿನ ಅವನ್ನೆಲ್ಲ ಇಟ್ಕೊಂಡು ಈ ಥರ ಕಟ್ಕೊಂಬಂದು ಕೊಡ್ತಾರೆ ರೀ. ನಾವು ಇದೇ ಥರ ಸೇಮ್ ಅವರೆಲ್ಲ ಏನು ಕಟ್ಟಿರ್ತಾರಲ್ಲ ರೀ, ನಾವು ಒಂದು ಅರ್ವಿ ತೊಗೊಂಡು ಹಂಗೆ ನಾವು ಎಲ್ಲ ಸೇಮ್ ಹಂಗೆ ಕಟ್ಟಿ ಕೊಡೋದು. ಈಗ ಅದು ಬಳೆ ದುಡ್ಡು ನಮ್ಮ ಅಪ್ಪನ ಕೈಯಾಗ ಕೊಟ್ರೆ ಅಮ್ಮ ಅಂದ್ರೆ ಅದ ರೊಕ್ಕಲಿಂದನ ಫಸ್ಟ್ ಮದುಮಗಳಿಗೆ ಬಳೆ ಇಡಿಸ್ಬೇಕು ರೀ ನಾವು. ನೋಡಿರಿ ಈ ಥರ ಎಲ್ಲ ಕಟ್ಕೊಂಬಂದು ಕೊಡ್ತಾರೆ ನೋಡ್ರಿಪ್ಪ. ಇನ್ನೇನು ಅರ್ಶಿಣದ ಅರ್ಶಿಣದ ಇದು ಗಂಟು ಬಂತಲ್ರಿ, ಇನ್ನು ಎಲ್ಲ ಸ್ಟಾರ್ಟ್ ನೋಡ್ರಿ ಮದ್ವೆ ಕೆಲಸ.
ದುಲ್ಹನ್ ಸೆಟ್ ಏನ್ರಿ ಇದು?
ಹ್ಞೂ, ದುಲ್ಹನ್ ಸೆಟ್.
ನೋಡ್ರಿ, ದುಲ್ಹನ್ ಸೆಟ್ ಅಂದ್ರೆ ಅದ್ರೊಳಗೆ ಸಬ್ಕಾರ, ಕೊಬ್ಬರಿ ಎಣ್ಣೆ, ಸುರ್ಮ ಪೌಡರ್, ಬಾಚನ್ಕಿ, ಆಮೇಲೆ ಶಾಂಪೂ, ಚಿಕ್ಸ ಅವನ್ನೆಲ್ಲ ಇಟ್ಟಿರ್ತಾರೆ. ಇವು ನೋಡ್ರಿ ನಮ್ಮ ಸಪ್ಯಾಗ ಅರ್ಶಿನ ದಿನ ಉಟ್ಕೊಳಕ ಇವನ್ನ ಅರ್ಬಿ ರೀ. ಅವರು ಉಟ್ಕೊಂಡು ಅರ್ಶಿನ ಹಚ್ಕೋಬೇಕಲ್ರಿ ಸಪ್ಪೆ. ಸೀರೆ, ಲಂಗ, ಜಂಪರ್ ಎಲ್ಲ ತೊಗೊಂಬಂದಾರ ನೋಡ್ರಿ. ನೋಡ್ರಿ, ಪೌಡ್ರ್ ಡಬ್ಬಿ, ಚಿಕ್ಸ, ಆಮೇಲೆ ಕರ್ಚಿಪ್, ಮೆಹಂದಿ ಕೋನು, ಬಾಚಣ್ಕಿ ಎಲ್ಲಾನು ಐತೆ ನೋಡ್ರಿ ದುಲ್ಹನ್ ಸೆಟ್ ಒಳಗೆ. ಅವನು ತೊಗೊಂಬಂದಿರ್ತಾರೆ. ಅಂದ್ರೆ ಮದ್ವೆ ದಿನ ಅವನ್ನೆಲ್ಲ ಹಚ್ಕೊಳಕ್ಕೆ ರೀ ಮದುಮಗಳಿಗೆ ಅವನ್ನೆಲ್ಲ ತೊಗೊಂಬಂದಾರ ನೋಡ್ರಿ.
ಲಂಗ ಆ ಕಡೆ ಇದು ರೀ ದುಲ್ಹನ್ ಸೆಟ್.
ಹ್ಞೂ, ಜಾಲಿ.
ಇದು ದುಲ್ಹನ್ ಸೆಟ್ ಜಾಲಿ ತೊಗೊಂಬಂದಾರೇನ್ರಿ?
ಹ್ಞೂ.
ಪರತ್ನೊಳಗ ಇಟ್ಬಿಡಮ್ಮ ಅದನ್ನ.
तो देवा उसको दे।
तुमना
कौन पीता क्या मचा है?
ಎರಡು ಹೋಗಿ ಅಲ್ಲಿ. ಬಿಸಿ ಇದೀವಿ ನಾವೀಗ, ಬಿಸಿ ಇದೀವಿ. ಆಮೇಲೆ ಕುಡಿಬೇಕು, ಕುಡಿತೀವಿ.
ಹ್ಞೂ ಇವಾಗ ನೋಡ್ರಿ, ನಾವು ಅರ್ಶಿಣದ ಅಕ್ಕಿ ಗಂಟು ಕಟ್ಟಾಕತ್ತೀವಿ ರೀ. ಇಲ್ಲಿ ಅಕ್ಕಿ ತೊಗೊಂಡೈತ್ರಿ ಅಮ್ಮ. ಅಕ್ಕಿ ಕಲ್ಪಲ್ಲ ಅಳತೆ ಮಾಡಿ ಇಟ್ಟಾರ. ಇದು ಕಲ್ಪ ಅಕ್ಕಿ ರೀ. ಆಮೇಲೆ ಅರ್ಶಿನ ಕಲ್ಸಾಕತ್ತಾರ ಇಲ್ಲಿ ನಮ್ಮ ಪರ್ವಿನಪ್ಪ. ಹ್ಞೂ ಈ ಥರ ಒಂದು ಬೇಸನ್ ಪುಟ್ಯಾಗ ಹಾಕಿ, ಇಲ್ಲ ಏನಾದರೂ ಒಂದು ತಳಗೆ ಹಾಸ್ಕೊಂಡು ಅದನ್ನು ಕ ಮತ್ತು ಕರ್ಕಿ ಇಟ್ಟಿರ್ತೀವಿ ರೀ ನಾವು. ಕರ್ಕಿನ ಇಡ್ಬೇಕ್ರಿ ಅದಕ್ಕೆ. ಅವರು ಕರ್ಕಿ ಇಟ್ಟೆ ತೊಗೊಂಬಂದಿದ್ದು ರೀ. ಎಲ್ಲ ನೇಮ ನಿತ್ಯಲಿಂತ್ರ ಭಾಳ ಚಲೋ ತೊಗೊಂಬಂದಿದ್ದು ರೀ ಎಲ್ಲ ರೀ. ಈಗ ನಾವು ಅದೇ ಪ್ರಕಾರನ ಮದುಮಗಗೆ ನಾವು ಕಟ್ಟಿ ಕಳ್ಸೋದ್ರಿ. ಅಂದ್ರೆ ನಮ್ಮ ಕಡೆಯವ್ರು ಹೋಗಿ ಕೊಟ್ಟು ಬರ್ಬೇಕ್ರಿ ಅದನ್ನು ಸಂಜೆ ಮುಂದೆ. ಅದು ಹೋಗಿ ಅವ್ರು ಹೆಂಗೆ ಬಂದಿದ್ರು ನೋಡಿರಿ, ಹಂಗೆ ನಾವು ಹೋಗಿ ಕೊಟ್ಟು ಬರ್ಬೇಕ್ರಿ. ಅಮ್ಮ ಯಾರಿಗೆ ಕಳಿಸ್ತಾರೋ ಗೊತ್ತಿಲ್ಲ ರೀ. ಒಟ್ಟು ಕಟ್ಟಿ ಅಂತ್ರ ಇಡಾಕತ್ತಾರೆ. ಯಾಕಂದ್ರೆ ಈಗ ಅವರು ಅಮ್ಮ ಅಂಗ್ಡಿಗೆ ಹೋಗ್ತಾರಲ್ರಿ, ಹಾಗಾಗಿ ಎಲ್ಲ ಕಟ್ಟಿ ರೆಡಿ ಮಾಡಿ ಇಟ್ಟು ಹೋಕ್ಕೇನ್ವಾ, ಯಾರು ಹೋಗಿ ಕೊಟ್ಟು ಬರ್ರಿ ಅಂತಂದು ಹೇಳ್ಯಾರ ರೀ. ಯಾರಿಗೆ ಹೇಳ್ತಾರೋ ಗೊತ್ತಿಲ್ಲ ರೀ ಅಮ್ಮ ಒಟ್ಟು. ಹ್ಞೂ ನೋಡಿರಿ, ಈ ಥರ ಅರ್ಶಿಣದ ಅಕ್ಕಿ ಗಂಟು ಕಟ್ಟೋದು ನೋಡ್ರಿ ಈಗ.
ಕರೆಕ್ಟ್
अभी जगह लेकर आ गए माँ, वैसा अभी जगह लेका लेका इस लेका ये अभी जगह लेका।
ನೋಡ್ರಿ, ಇಲ್ಲಿ ಅಷ್ಟ್ರು ಕೂಡಿ ಇಲ್ಲಿ ಕಲಸ್ಕೊ ಕಲ್ಸಾಕತ್ತಾರ ನೋಡ್ರಿ. ನಾವು ತೊಗೊಂಬಂದಿದ್ವಲ್ರಿ ಅರ್ಬಿನ, ಅರ್ಬಿ ಒಳಗನ ಹಾಕಿ ಆಮೇಲೆ ಅದನ್ನು ಇದನ್ನು ಮಾಡಾಕತ್ತಾರ ನೋಡ್ರಿ, ಕಲ್ಸಾಕತ್ತಾರ ಅಕ್ಕಿ ಎಲ್ಲ ರೀ. ಅಮ್ಮ ನೋಡ್ರಿ ಅಲ್ಲಿ ಅಲ್ಲಿ ಕಲ್ಸ್ಕೊಂತಾನೆ ಎಲ್ಲರಿಗೆ ಹಚ್ಚಾಕತ್ತಿದ್ರಿ ಅದ. ಮತ್ತೇನಂತಾರೆ ಆಮೇಲೆ ಸುಮ್ ಕುಂದ್ರ ಸುಮ್ ಕುಂದ್ರ ಅಂತಂದು ಎಲ್ಲರಿಗೂ ಬೈತಾರೆ. ಫಸ್ಟ್ ಅಮ್ಮನ ಹಚ್ಚುತ್ತಾರೆ ರೀ ಅರ್ಶಿಣನ ಎಲ್ಲಾರ್ಗು. ಏನೋ ಒಂಥರ ಖುಷಿ ನೋಡ್ರಿ ಮನೆ ಒಳಗೆ ಮದ್ವೆ ಸ್ಟಾರ್ಟ್ ಆತಪ್ಪ ಅಂತಂದು ಹೇಳಿದ್ರೆ. ಒಂದು ಸೈಡ್ ದುಃಖನೂ ಇರ್ತೈತೆ ರೀ, ಒಂದು ಸೈಡ್ ಖುಷಿನೂ ಆಗ್ತಿರ್ತೈತೆ ರೀ. ಮಗಳು ಗಂಡನ ಮನೆಗೆ ಹೋಗ್ತಾಳಲ್ಲ ಅನ್ನೋದೊಂದು ದುಃಖ ಒಂದು ಸೈಡ್ ಇತ್ತಂದ್ರೆ, ಮಗಳು ಮದುವೆ ಆಕತ್ತಿತ್ತು ಅಂತಂದೇಳಿ ಮತ್ತೊಂದು ಥರ ಖುಷಿ ರೀ. ಭಾಳ ಚಲೋ ರೀಪ್ಪ ನಮ್ಮ ಮನೆ ಮದುವೆ ಅಂತ್ರ.
ಹಾಂ ಹಾಂ.
ಹಚ್ರಿ ಹಚ್ರಿ ಈಗ.
लगावा मुझे जरा लगावा, बहुत लगावा जरा।
ए मी छोड़ मा जामा जरा सा लगा मा ए कुपर
इसमें
ನೀರ ಇಲ್ಲ ಅದ್ರಾಗ.
पानी का है गे? सफिया पग सना पग बुला का जागे छे बुलागे सनाक बुला का गए सनाक बुलागे।
ए सना जा
यास्मीन नहीं देखो
जागे हल्दी खेल रहे नहीं जा बीच सना पकड़।
सन्ना पकड़ा
ये कौन पूछे पानी?
दादी अम्मा।
ಬರ್ತಾई ಬರ್ತಾई भरता भरता तम भाई अड़के लिए जब
ಹ್ಞೂ ಈಗ ನೋಡ್ರಿ, ಅಕ್ಕಿ ಎಲ್ಲ ಕಲಸಿದ್ವಿ ಅರ್ಶಿಣದೊಳಗೆ ರೀ. ಈಗ ಅಮ್ಮ ಅದನ್ನು ಉಡಿ ತುಂಬ್ತಾರೆ. ಅಂದ್ರೆ ಅದು ಕಟ್ಟೋಕ್ಕಿಂತ ಮುಂಚೆಗನ ಉಡಿ ತುಂಬಬೇಕಲ್ರಿ ಐದು ಮಂದಿಗೆ. ಅದಕ್ಕೆ ಅಮ್ಮ ಅಡಿಕೆ ಎಲೆ ಇಟ್ಟು ಎಲ್ಲರಿಗೂ ಉಡಿ ತುಂಬಕತ್ತಾರ ನೋಡ್ರಿ ಇಲ್ಲಿ. ನಮ್ಮ ಸೈರ ಅಪ್ಪಗ, ಪರಿಣಪ್ಪಗ, ಚಾಚಿಗೆ ಎಲ್ಲರಿಗೂ ಇಲ್ಲಿ ಕುತ್ಕೊಂಡು ಉಡಿ ತುಂಬ್ತಾರೆ. ಉಡಿ ತುಂಬಿದ ಮೇಲೆ ಮತ್ತು ಅದ್ರೊಳಗೆ ಏನದಲ್ಲ ಕೊಬ್ಬರಿ ಬಟ್ಲ ಅವನ್ನೆಲ್ಲ ಇಟ್ಟು ಕಟ್ಬೇಕು ರೀ.
सन्ना पर जरा लगा लेना। रसम का
ಇಲ್ಲಿ ನೋಡ್ರಿ, ಈಗ ಕೊಬ್ಬರಿ ಬಟ್ಲ ತೊಗೊಳಕತ್ತಾರ ಇಲ್ಲಿ. ಅಂದ್ರೆ ಒಂದೇ ಸೈಜ್ ಇರ್ಬೇಕು ರೀ ಅವು ಕರೆಕ್ಟಾಗಿ ರೌಂಡ್ ಕಟ್ ಮಾಡಿ ಇಟ್ಟಿದ್ದಿರ್ಬೇಕು ರೀ. ಅಂತ ಒಂದು ಹನ್ನೊಂದು ಕೊಬ್ಬರಿ ಬಟ್ಲ ತೊಗೊಂಡು ಅವನೀಗ ಮದುಮಗಗೆ ಅದ್ರೊಳಗೆ ಅರ್ಶಿಣದಕ್ಕಿ ಗಂಟೊಳಗೆ ಮದುಮಕ್ಳು ಮದುಮಗಗೆ ಕೊಟ್ಟು ಕಳ್ಸೋದ್ರಿ. ಈಗ ಅದ್ರೊಳಗೆ ಇಟ್ಟು ನಾವು ಅದ್ರೊಳಗೆ ಅಡ್ಕೆ ಬಿಟ್ಟ ಅರ್ಶಿಣ ಕೊಂಬು ಅವು ಒಟ್ಟು ಅವ್ರು ಏನೆಲ್ಲ ಇಟ್ಕೊಂಡ್ ಬಂದಿರ್ತಾರಲ್ಲ ರೀ, ನಾವು ಅವನ್ನ ಇಟ್ಟು ಕಳಿಸ್ಬೇಕು ರೀ. ಅಂದ್ರೆ ನಾವು ಆ ಥರನೇ ಇಟ್ಟು ಕಳಿಸ್ಬೇಕು ರೀ. ನಾವೆಲ್ಲ ತೊಗೊಂಬಂದಿರ್ತೀವಿ ರೀ. ಹಿಂಗೆ ನೋಡ್ರಿ ಇಲ್ಲಿ ಕೊಬ್ಬರಿ ಬಟ್ಲ, ಆಮೇಲೆ ಅರ್ಶಿಣ ಕೊಂಬು ಒಂದೇ ಸೈಜೇ ಇರ್ಬೇಕು ರೀ ಅವು ಹನ್ನೊಂದು ಬಟ್ಲನು.
ಕೆತ್ತೆ ಗಿಲಾಗೆ
ये चल गए चल गए चल गए।
आगे
हल्दी लगे क्या तुझे ये दे।
ಎಷ್ಟಾದ ಬೇ ये पकड़ को.
ಅಯ್ಯಯ್ಯ, ಇವ್ರು ಮತ್ತು ಸ್ಟಾರ್ಟ್ ಮಾಡಿದ್ರಿ. ಈಗ ಈಗ ಮಾಡತ್ತಾರ. ಮದ್ವಿ ಇನ್ನು ಇನ್ನು ಮುಂದೈತಿ. ಹಾ, ಈಗ ಹೇಳತ್ತಾರ ಅವ್ರ.
जास्त जास्त ಕಿಚಕ್ ये बाहर गएंगे।
साफ कर रही ए उस बस के आज हल्दी है क्या ये बस के मजे उनकी सांस लगे।
ಮೆಲ್ಲಕ್ ಹಚ್ಬೇಕ.
यार लगाते सरक यार लगाने का वो यार लगे। ಇಲ್ಲ ಐತ್ ನೋಡ್ರಿ ದುಲಾ ಸಟ್ ಇಲ್ಲ ಐತ್ ನೋಡ್ರಿ.
ಹ್ಮ್ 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 ಹ್ಮ್
ए अब्बा हल्लू हल्लू अभी
ಹ್ಮ್.
ऑपरेशन है आगे नहीं लगाते रे। ए ಇವ್ರು ಯಾರ್ರಿ?
ಇವ್ರು ನಮ್ಮಕ್ಕ ಎಳೆ ಅಕ್ಕ.
ಹೆಸರೇನೆ ಬೀಗರ ಮಕ್ಕ ತಗೊಂಡ್ ಬರ್ತಾರೆ ಅವ್ರಿಗೆ. ಸಲ ಸಲ ಸ್ವಲ್ಪ ಬರ್ತೀರಿ.
ಮತ್ ಮಕ ತಗೊಂಬರತ್ತಾರ. कौन कोच रे?
ಉಸೆ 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 ಪೋತು.
चे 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 कैसा तू?
ಇದು ದುಲಾ ಸಟ್ ಏನ್ರಿ?
ಹಾ, ಧೂಲಾ ಸಟ್ಟಿ, ಧೂಲಾ ಸಟ್ಟಿ.
ಹ್ಮ್ ಹ್ಮ್. ಹಾ, ಮದುಮಗನರಿಗೆ.
हाइट प्रॉब्लम है मत जिगर जिगर
ए नजरीना सबके बैठा है।
तेरा यहाँ जिगर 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 लगा रही मुझे।
ಹಾಂ ಅಮ್ಮ, ಅಷ್ಟನೇ ದಿನ ಉಟ್ಕೊಳ್ಳೋರಿ ಅವು.
रे ಆಕಿ ಸೊಪ್ಯಾನ್ ಕುಂದ್ರಸ್ಬೇಕಂತ ನೋಡ.
ಈಗ ನೋಡ್ರಿ, ನಮ್ಮ ಸಪ್ಯಾಗ ಕುಂದರ್ಸಿ ಅವ್ರ ಐದು ಮಂದಿ ಗಂಧ ಹಚ್ತಾರೆ. ಅಂದ್ರೆ ಅವ್ರು ತೊಗೊಂಬಂದಿರ್ತಾರಲ್ರಿ ಸೀರೆ, ಅವನ್ನ ಆಕಿ ಕೈ ಕೊಟ್ಟು ಆಕಿಗೆ ದಂಡಿ ಹಾಕಿ ಕುಂದರ್ಸಿ ಆಕಿಗೆ ಎಲ್ಲಾರು ಗಂಧ ಹಚ್ಚದ್ರಿ.
ನಿಚ್ಚ ಬಿಟ್ಟು.
ನೋಡ್ರಿ.
ನಸ್ರಿನ್ ಸೈಡ್ ಹೋಗಾಳ ಸೊಪ್ಯ ಸೊಲ್ಲಾಳ.
ಏನ್ ನಾನು ತೆಳಗಾಗತ್ತ ಅನ್ನತ್ರು, ಏನ್ ದಪ್ಪಾಗಿ ಅನ್ನತ್ರು ನೋಡ್ರಿ. ಸಪಿಲೇಕ.
ಏ, ತೆಗೆದು ಬಿಡೋದು ಇದು ಒಡ್ಡಿ.
ಏ, ಒಡ್ನಿ ಇರ್ಲಿ ಬಿಡ್ರಿ.
ಹಂಗ.
ಇರ್ಲಿ ಬಿಡ್ರಿ, ಒಡ್ನಿ ಮತ್ತೆ ಒಡ್ನಿ.
ಸ್ವಲ್ಪ ಇಲ್ಲ ತಿನ್ನೋಕ ಸರ್ಸ್ಮ.
वो तोंडला अंकित सामने आकर देखो ना सर इधर बाजू का. हाँ हम्म।
ಹೆಸರಿಗೆ.
नहीं, अभी जरा ये
ओ तुझे उधर नहीं दिख रही है, करेक्ट दिख रही है.
अंकित वो से ये हो रहा है मुझ ले रहे हैं.
ಏ ಬ್ಯಾಡ್ರಿ, ಬೋಳದಂಗ ಆಕತಿ, ಇರ್ಲಿ. ಅದ್ ಮತ್ತೆ ಅದು ಮತ್ತೆ ತಲೆ ತಡಗದ ಅದೇನಾಕತಿ?
ಅದೇ ಬಾರಮ್ಮ.
ತಗೋರಿ, ಇಲ್ಲೇ ಐತಿ.
ಹಚ್ಚ ಬಿಡ್ಬೇಕದ್ ಭಾಳ.
ಹೌದು.
ಏನ್ ಹಾಕ್ಯಾರ ಬಿಡಿ ಮದ್ರಾಗ.
ಏನ್ ಹಾಕಿಲ್ಲ.
ಏನ್ ಹಾಕಿಲ್ ಬಿಡ್ರಿ, ಉರಿಯಾಕತ್ತ ನೋಡ್ರಿ ಮಕ ಎಲ್ಲ.
ए प्योर प्योर है बोले.
नहीं जल रहा देख.
ಸ್ಟ್ರಾಂಗ್ ಐತ್ರಿ ಅದ.
हम्म.
ಹಾ ರೀ,
क्या बोले? प्योर है.
ಸ್ಟ್ರಾಂಗ್ ಐತ್ರಿ ಅದ ಅರ್ಶಿನ.
ಸ್ವಲ್ಪ ಕಡ್ಲಿ ಹಿಟ್ಟು ಹಾಕ್ರಲಿ ಅದ್ರೊಳಗ.
नहीं.
ಹೊರಗಾಳ ನೋಡ್ರಿ, ಹುಡುಗಿ ಹೊಂಟಿನ ಟೆನ್ಷನ್ಗೆ. ಇಲ್ರಿ, ಬಾಜು ಈಕಿ ಸಪ್ಯಾ ಹೊಂಟಾಳ ಟೆನ್ಷನ್ ಬಿದ್ದಾಳ್ರಿ.
ಚಿಂತೆ ಆಗಿಬಿಟ್ಟ ಸೊಸಿ ಸಲುವಾಗಿ.
ये छोरी नमस्कार मूतना जगे.
ಸೋಫಿಯಾ. ಅಲ್ಲಿ ತೆಳಗ್ ಚಂದ ಮಾಡ್ಯಾರ. ನಾ ತೆಳಗ್ ಚಂದ ಹಾಕ್ಯಾರ.
ಅವನ್ನ ಅವ್ನು ತಕ್ಕೊರ ಅಷ್ಟ ಪಟ್ಲ ಸೀರೆ ಅದು ಅಂದ್ರ
चाची वो ले।
ಅವ್ನು ಉಡ್ಯದನ್ ತಕ್ಕೊರ್ಮ.
ये ले बुट्टी ले बा।
ಗಟ್ ಪಕಡ್ಗೆ ಗಟ್ ಪಕಡ.
बुट्टी क्या साड़ी?
ಹ್ಮ್ ಹ್ಮ್.
ए लगा जी।
ಹ್ಞೂ, ಹೊಂಟ್ರು ನೋಡ್ರಿಪ್ಪ ಈಗ ಅವ್ರ ಮನೆಗೆ.
अभी नहीं, वो वो ये ये दो में कौन सा फार्मा का छोड़ने का देखो खुला बोर्ड में है।
ಅಯ್ಯೋ ಅಯ್ಯೋ ಬ್ಯಾಡ, ಅಯ್ಯ ಬ್ಯಾಡಮ್ಮ, ಅಯ್ಯ ಬ್ಯಾಡಮ್ಮ, ಬ್ಯಾಡ. ಆರಾಮಲ್ಲನ್ರಿ ಅಪ್ಪ ನಿಮಗೆ? ಈಗ ಕಳಿಸ್ಕೊಡ್ತೇನೆ ನೋಡ್ರಿ ಒಂದು ನಿಮ್ಮ ಮನೆ ಮುಟ್ಟಿಂದಾಗ. ಆಮ ನಿಮ್ಮ ಮನೆ ಮುಟ್ಟಿದ ಕೂಡಲೇ ಕಳಿಸ್ತೇವೆ.